ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಇತಿಹಾಸ ಐದು ಅಂಕಗಳ ತಯಾರಿ ಭಾಗ ನಾಲ್ಕು ಲಘು ಟಿಪ್ಪಣಿಗಳೊಂದಿಗೆ ಈ ಭಾಗಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತ. ಈಗಾಗಲೇ ಮೂರು ಭಾಗಗಳಲ್ಲಿ ನಾವು ಹದಿನೆಂಟು ಪ್ರಶ್ನೆಗಳನ್ನು ನೋಡಿದ್ದೀವಿ. ಮೊದಲನೇ ಭಾಗದಲ್ಲಿ ಐದು ಪ್ರಶ್ನೆ, ಎರಡನೇ ಭಾಗದಲ್ಲಿ ಐದು ಪ್ರಶ್ನೆ, ಮೂರನೇ ಭಾಗದಲ್ಲಿ ಎಂಟು ಪ್ರಶ್ನೆ. ಇವತ್ತು ಮತ್ತೆ ಎಂಟು ಪ್ರಶ್ನೆಗಳು, ಅತಿ ಮುಖ್ಯವಾದ ಎಂಟು ಪ್ರಶ್ನೆಗಳು ಮತ್ತು ಆ ಪ್ರಶ್ನೆಗಳ ಉತ್ತರವನ್ನು ಸಿದ್ಧಗೊಳಿಸುವಲ್ಲಿ ಕೊನೆಯ ಕ್ಷಣದ ತಯಾರಿಗಾಗಿ ಹೇಗೆ ಶಾರ್ಟ್ ನೋಟ್ಸ್ ಮಾಡ್ಕೋಬೇಕು, ಈ ವಿವರಗಳನ್ನು ನೋಡ್ತಾ ಬರೋಣ. ಒಟ್ಟಾರೆ ಹತ್ತೊಂಬತ್ತನೆಯ ಪ್ರಶ್ನೆ, ರಾಮಾನುಜಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿ ಅಂತ. ರಾಮಾನುಜಾಚಾರ್ಯರು ಆಚಾರ್ಯತ್ರಯರಲ್ಲಿ ಒಬ್ಬರು. ಚೆನ್ನೈ ಸಮೀಪದ ಶ್ರೀ ಪೆರಂಬದೂರಿನಲ್ಲಿ ಸಾಮಾನ್ಯ ಶಕ ಸಾವಿರದ ಹದಿನೇಳರಲ್ಲಿ ಕೇಶವ ಸೋಮಯಾಜಿ ಕಾಂತಿಮತಿಗಳ ಪುತ್ರನಾಗಿ ಜನಿಸ್ತಾರೆ ರಾಮಾನುಜರು. ಅವರ ಗುರುಗಳ ಹೆಸರು ಯಾದವ ಪ್ರಕಾಶ. ಹದಿನಾರನೇ ವಯಸ್ಸಿನಲ್ಲಿ ತಂಗಮ್ಮ ಎಂಬುವಳೊಡನೆ ಅವರ ವಿವಾಹ ಆಗತ್ತೆ. ಆದರೆ ವೈವಾಹಿಕ ಜೀವನದಿಂದ ವಿಮುಕ್ತರಾಗಿ ಅವರು ಸನ್ಯಾಸ ಜೀವನವನ್ನು ಆಯ್ಕೆ ಮಾಡ್ಕೋತಾರೆ. ತಮ್ಮ ವಿದ್ವತ್ತಿನಿಂದ ಜನಪ್ರಿಯರಾಗ್ತಾರೆ ರಾಮಾನುಜರು. ಅಂದಿನ ಅತ್ಯಂತ ಪ್ರಮುಖ ಮಠ ಶ್ರೀರಂಗಂ. ಅಲ್ಲಿನ ಅಧಿಕಾರಿಗಳಾಗಿದ್ದವರು, ಮುಖ್ಯಸ್ಥರಾಗಿದ್ದವರು ಯಮುನಾಚಾರ್ಯರು. ಅವರ ಇಚ್ಛೆಯಂತೆ ಅವರು ಶ್ರೀರಂಗಂನ ಉತ್ತರಾಧಿಕಾರಿಯಾಗ್ತಾರೆ. ವೈಷ್ಣವ ಮಠವನ್ನು ಜನಪ್ರಿಯಗೊಳಿಸ್ತಾರೆ. ಆದರೆ ಚೋಳದೊರೆ ಕುಲೋತ್ತುಂಗ ಚೋಳ ಇವರಿಗೆ ಕಿರುಕುಳವನ್ನು ಕೊಡ್ತಾನೆ. ಯಾಕೆಂದರೆ ಅವನು ಶೈವ ಮತಸ್ಥನಾಗಿದ್ದ. ಹಾಗಾಗಿ ವೈಷ್ಣವ ಮತದ ವಿರುದ್ಧ ಶಿವ ಮತಸ್ಥನಾದಂತಹ ಶೈವ ಮತಸ್ಥನಾದಂತಹ ಕುಲೋತ್ತುಂಗ ಚೋಳ ಕಿರುಕುಳ ಕೊಟ್ಟಾಗ ಅವರು ಆ ಶ್ರೀರಂಗಮನ್ನು ಬಿಟ್ಟು, ತಮಿಳುನಾಡನ್ನು ಬಿಟ್ಟು ಕರ್ನಾಟಕಕ್ಕೆ ಬರ್ತಾರೆ. ಆವಾಗ ಹೊಯ್ಸಳ ದೊರೆ ಬಿಟ್ಟಿದೇವ ವಿಷ್ಣುವರ್ಧನ ಆಳ್ತಾ ಇದ್ದ. ಆತ ರಾಮಾನುಜರಿಗೆ ಆಶ್ರಯ ಕೊಡ್ತಾನೆ. ಮುಂದೆ ರಾಮಾನುಜರಿಗೆ ಆತ ಮೇಲುಕೋಟೆಯಲ್ಲಿ ವೈಷ್ಣವ ಮಠವನ್ನು ಸ್ಥಾಪನೆ ಮಾಡುವುದಕ್ಕೆ ಕೂಡ ಸಂಪೂರ್ಣ ಸಹಕಾರವನ್ನು ಕೊಡ್ತಾನೆ. ಮತ್ತು ರಾಮಾನುಜರ ಪ್ರಭಾವಕ್ಕೊಳಗಾದಂತಹ ಬಿಟ್ಟಿದೇವ ವಿಷ್ಣುವರ್ಧನನಾದ ಅಂತ ನೋಡ್ತೀವಿ. ರಾಮಾನುಜರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಮೇಲುಕೋಟೆಯಲ್ಲಿರ್ತಾರೆ. ಆಮೇಲೆ ಕುಲೋತ್ತುಂಗ ಚೋಳನ ಮರಣಾನಂತರ ಮತ್ತೆ ಶ್ರೀರಂಗಂಗೆ ಮರಳುತ್ತಾರೆ. ವೈಷ್ಣವ ಪಂಥವನ್ನು ಜನಪ್ರಿಯಗೊಳಿಸ್ತಾರೆ. ಅವರ ಸಿದ್ಧಾಂತಕ್ಕೆ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಕರಿತೀವಿ. ಅನೇಕ ಕೃತಿಗಳನ್ನು ಬರೀತಾರೆ. ವೇದಾಂತ ಸಾರ, ವೇದಾಂತ ಸಂಗ್ರಹ, ವೇದಾಂತ ಸೂತ್ರ, ಗೀತಾ ಭಾಷ್ಯ, ಶ್ರೀಭಾಷ್ಯ ಹೀಗೆ. ಸಾವಿರದ ಒಂದೂರ ಮೂವತ್ತೇಳರಲ್ಲಿ ತಮ್ಮ ನೂರ ಇಪ್ಪತ್ತನೇ ವಯಸ್ಸಿನಲ್ಲಿ ರಾಮಾನುಜರು ಮರಣವನ್ನು ಹೊಂದುತ್ತಾರೆ. ಇವಿಷ್ಟು ಅವರ ಜೀವನದ ಕೆಲವೊಂದು ಪ್ರಮುಖ ಅಂಶಗಳು. ಇನ್ನು ಬೋಧನೆಗಳು ತುಂಬ ಮಹತ್ವದ್ದು. ವಿಶಿಷ್ಟಾದ್ವೈತ ಸಿದ್ಧಾಂತ. ಶಂಕರಾಚಾರ್ಯರು ಅದ್ವೈತವಾದರೆ ರಾಮಾನುಜರು ವಿಶಿಷ್ಟಾದ್ವೈತ. ಇಲ್ಲಿ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಒಂದು ಪ್ರಮುಖ ಅಂಶ ಏನು ಅಂತಂದರೆ, ಮಾನವ ಮತ್ತು ದೇವರು ಅಥವಾ ಆತ್ಮ ಪರಮಾತ್ಮಗಳ ನಡುವೆ ಅವರು ಮಧ್ಯವರ್ತಿಯೊಂದನ್ನು ತರ್ತಾರೆ. ಆ ಮಧ್ಯವರ್ತಿಗೆ ಶ್ರೀ ಅಥವಾ ಲಕ್ಷ್ಮಿ ಅಂತ ಹೆಸರು ಕೊಡ್ತಾರೆ.
ಹಾಗೂ ಶ್ರೀಯ ಆರಾಧನೆಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಹಾಗಾಗಿ ಈ ಪಂಥಕ್ಕೆ ಶ್ರೀ ವೈಷ್ಣವ ಪಂಥ ಅಂತ ಕೂಡ ಕರೀತಾರೆ. ಆತ್ಮ ಪರಮಾತ್ಮಗಳ ನಡುವೆ ಲಕ್ಷ್ಮಿ ಮಧ್ಯವರ್ತಿಯಾಗಿರ್ತಾಳೆ. ಆತ್ಮ ಪರಮಾತ್ಮರ ನಡುವೆ ಅದ್ವೈತವನ್ನು ಸಾಧಿಸುವುದಲ್ಲಿ ಶ್ರೀಯ ಪಾತ್ರ ಪ್ರಮುಖವಾಗಿರುವುದರಿಂದಲೇ ಇದನ್ನು ವಿಶಿಷ್ಟಾದ್ವೈತ ಅಂತ ಕರಿತೀವಿ. ಶ್ರೀಯ ಆರಾಧನೆಗೆ ಬಹಳ ಮಹತ್ವ ಇದೆ. ಇವರು ಶಂಕರರ ಮಾಯಾವಾದವನ್ನು ಖಂಡಿಸ್ತಾರೆ. ಈ ಜಗತ್ತು ಸತ್ಯ ಅನ್ನೋದಾಗಿ ಹೇಳ್ತಾರೆ. ಜೊತೆಯಲ್ಲಿ ಪರಮಾತ್ಮನ ಬಗ್ಗೆ ಅವರು ವ್ಯಾಖ್ಯಾನವನ್ನು ಕೊಡ್ತಾರೆ. ಪರಮಾತ್ಮ ಹೇಗಿದ್ದಾನೆ, ಅವನ ಗುಣಲಕ್ಷಣಗಳೇನು ಅನ್ನುವಾಗ ಸತ್ಯ, ಸ್ವತಂತ್ರ ಮತ್ತು ಶಾಶ್ವತ ಎಂಬುದಾಗಿ ಅವರು ಹೇಳ್ತಾರೆ. ಶಂಕರಾಚಾರ್ಯರು ನಿರ್ಗುಣ, ನಿರಾಕಾರ, ಸ್ವಯಂ ಪ್ರಕಾಶ ಅಂದ ಹಾಗೆ ಇವರು ಸತ್ಯ, ಸ್ವತಂತ್ರ, ಶಾಶ್ವತ ಅನ್ನೋದಾಗಿ ಪರಮಾತ್ಮನನ್ನ ಹೇಳ್ತಾರೆ. ಮೂರು ಅಂಶಗಳ ಬಗ್ಗೆ ಹೇಳ್ತಾರೆ: ಆತ್ಮ, ಪರಮಾತ್ಮ ಮತ್ತು ಪ್ರಪಂಚ. ಇವುಗಳ ನಡುವಿನ ಸಂಬಂಧವನ್ನು ಹೇಳ್ತಾರೆ. ಆತ್ಮ ಮತ್ತು ಪರಮಾತ್ಮಗಳ ನಡುವೆ ಹಾಗೂ ಆತ್ಮ ಮತ್ತು ಪ್ರಪಂಚಗಳ ನಡುವೆ ಯಾವ ರೀತಿ ಸಂಬಂಧ ಇದೆ ಅಂತಂದ್ರೆ, ಪರಮಾತ್ಮ ಸ್ವತಂತ್ರ, ಆತ್ಮ ಮತ್ತು ಪ್ರಪಂಚಗಳು ಅವನ ಅಧೀನ ಅನ್ನೋದಾಗಿ ಹೇಳ್ತಾರೆ ರಾಮಾನುಜರು. ಹಾಗೂ ಭಕ್ತಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಶಂಕರಾಚಾರ್ಯರು ಜ್ಞಾನಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟರೆ ಇವರು ಭಕ್ತಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಭಕ್ತಿಯಲ್ಲಿ ಎರಡು ಭಾಗವನ್ನು ಹೇಳ್ತಾರೆ, ಪ್ರಪತ್ತಿ ಮತ್ತು ಆಚಾರ್ಯಾಭಿಮಾನ ಅಂತ. ಪ್ರಪತ್ತಿ ಅಂತಂದರೆ ದೇವರ ಬಗ್ಗೆ ಇರುವಂತಹ ಅನನ್ಯವಾದ ಭಕ್ತಿ, ಆಚಾರ್ಯಾಭಿಮಾನ ಅಂತಂದರೆ ಗುರುವಿನ ಬಗ್ಗೆ ಇರುವಂತಹ ಭಕ್ತಿ. ಜೊತೆಗೆ ಸಾಮಾಜಿಕ ಸುಧಾರಣೆಗೆ ಒತ್ತು ಕೊಡ್ತಾರೆ. ಅಸ್ಪೃಶ್ಯರನ್ನ ಇವರು ತಿರುಕುಲತ್ತರಂತ ಕರೀತಾರೆ. ಅವರಿಗೆ ದೇವಾಲಯಗಳಿಗೆ ಪ್ರವೇಶವನ್ನು ಕೊಡ್ತಾರೆ. ಹೀಗೆ ರಾಮಾನುಜರು ತಮ್ಮ ಜೀವನ ಮತ್ತು ಬೋಧನೆಗಳ ಮೂಲಕ ಶ್ರೀ ವೈಷ್ಣವ ಪಂಥವನ್ನು ಜನಪ್ರಿಯಗೊಳಿಸ್ತಾರೆ ಅನ್ನೋದು ಹತ್ತೊಂಬತ್ತನೆಯ ಪ್ರಶ್ನೆಯ ಉತ್ತರ. ಇಪ್ಪತ್ತನೆಯ ಪ್ರಶ್ನೆ, ಮಧ್ವಾಚಾರ್ಯರ ಜೀವನ ಮತ್ತು ಬೋಧನೆಯನ್ನು ಬರೆಯಿರಿ. ಮಧ್ವಾಚಾರ್ಯರು ಸಾಮಾನ್ಯ ಶಕ ಸಾವಿರದ ಎರಡುನೂರ ಮೂವತ್ತೆಂಟರಲ್ಲಿ ಉಡುಪಿಯ ಪಾಜಕ ಎಂಬಲ್ಲಿ ಜನಿಸ್ತಾರೆ. ಮಧ್ಯಗೇಹ ನಾರಾಯಣ ಭಟ್ಟ ಇವರ ತಂದೆ, ವೇದಾವತಿ ಇವರ ತಾಯಿ, ವಾಸುದೇವ ಇವರ ಮೂಲ ಹೆಸರು. ಪೂರ್ಣಪ್ರಜ್ಞಾ, ಆನಂದ ತೀರ್ಥ ಅನ್ನೋದಾಗಿ ಕೂಡ ಇವರಿಗೆ ಎರಡು ಹೆಸರುಗಳಿದ್ದಾವೆ. ಅಚ್ಯುತ ಪ್ರೇಕ್ಷ ಇವರ ಗುರುಗಳಾಗಿದ್ದರು. ಆದರೆ ಅದ್ವೈತಿಗಳಾಗಿದ್ದಂತಹ ಅಚ್ಯುತ ಪ್ರೇಕ್ಷರೊಂದಿಗೆ ಇವರಲ್ಲಿ ಅನೇಕ ವೈರುಧ್ಯಗಳು ಅಥವಾ ವಾದ ವಿವಾದಗಳು ಉಂಟಾಗತ್ತೆ. ತಮ್ಮ ಗುರುವನ್ನು ತೊರೆದು ಅವರು ಉತ್ತರ ಮತ್ತು ದಕ್ಷಿಣ ಭಾರತದಾದ್ಯಂತ ಪ್ರವಾಸ ಮಾಡ್ತಾರೆ. ಉತ್ತರ ಭಾರತದ ಪ್ರವಾಸದಲ್ಲಿ ಕಾಶಿ, ಬದರಿ, ಕೇದಾರ, ಗಯಾ ಇಲ್ಲೆಲ್ಲ ಪ್ರವಾಸ ಮಾಡಿ ಅವರು ಉತ್ತರದಿಂದ ಕೃಷ್ಣ ಮತ್ತು ಬಲರಾಮನ ಮೂರ್ತಿಯನ್ನು ತರ್ತಾರೆ. ಕೃಷ್ಣನ ಮೂರ್ತಿಯನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪಿಸ್ತಾರೆ. ಮಲ್ಪೆಯಲ್ಲಿ ಬಲರಾಮನ ಬಲರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಉಡುಪಿಯ ಕೃಷ್ಣ ಮಠ ಮಧ್ವಾಚಾರ್ಯರಿಂದ ಸ್ಥಾಪನೆಯಾಗತ್ತೆ. ಹಾಗೂ ಆ ಕೃಷ್ಣನ ಆರಾಧನೆಗಾಗಿ ಅಷ್ಟಮಠಗಳನ್ನು ಸ್ಥಾಪಿಸ್ತಾರೆ. ಸೋದೆ, ಶಿರೂರು, ಕಾಣಿಯೂರು, ಕೃಷ್ಣಾಪುರ, ಪುತ್ತಿಗೆ, ಪೇಜಾವರ, ಪಾಲಿಮಾರು, ಆದಮಾರು ಎಂಬ ಅಷ್ಟಮಠಗಳನ್ನು ಕೃಷ್ಣನ ಪೂಜೆಗಾಗಿ ಸ್ಥಾಪಿಸ್ತಾರೆ.
ದಕ್ಷಿಣ ಭಾರತದ ಅನೇಕ ಸ್ಥಳಗಳಿಗೆ ಪ್ರವಾಸ ಮಾಡ್ತಾರೆ. ಕಾಂಚಿ, ತಾಂಜಾವೂರು, ಶ್ರೀರಂಗಂ, ಮಧುರೈ, ಕುಂಭಕೋಣಂ ಇಲ್ಲೆಲ್ಲ ಹೋಗ್ತಾರೆ. ಇಡೀ ಭಾರತದ ಸಂಚಾರದಿಂದ ಅನೇಕ ಅನುಭವಗಳನ್ನು ಕಲ್ತ್ಕೊಂಡು ತಮ್ಮ ಸಿದ್ಧಾಂತವನ್ನು ಮಂಡಿಸ್ತಾರೆ. ಆ ಸಿದ್ಧಾಂತಕ್ಕೆ ದ್ವೈತ ಸಿದ್ಧಾಂತ ಅಂತ ಕರಿತೀವಿ. ಅನೇಕ ಕೃತಿಗಳನ್ನು ಬರೀತಾರೆ. ಗೀತಭಾಷ್ಯ, ಇದೇ ಹೆಸರಿನ ಕೃತಿಯನ್ನು ರಾಮಾನುಜರು ಕೂಡ ಬರೀತಾರೆ, ಗೀತಭಾಷ್ಯ ಮತ್ತು ಶ್ರೀಭಾಷ್ಯ ಅಂತ. ಇಲ್ಲಿ ಗೀತಭಾಷ್ಯವನ್ನು ಬರೀತಾರೆ, ಬ್ರಹ್ಮಸೂತ್ರ ಭಾಷ್ಯ, ಅಣುಭಾಷ್ಯ, ದ್ವಾದಶ ಸ್ತೋತ್ರಗಳನ್ನು ಬರೀತಾರೆ ಮಧ್ವಾಚಾರ್ಯರು. ಭಾಷ್ಯ ಅಂತಂದರೆ ವಿಮರ್ಶಾತ್ಮಕ ಲೇಖನ ಅಂತ ಹೇಳ್ತೀವಿ. ಹದಿಮೂರು ನೂರ ಹದಿನೇಳರಲ್ಲಿ ತಮ್ಮ ಎಂಬತ್ತನೇ ವಯಸ್ಸಿನಲ್ಲಿ ಮರಣ ಹೊಂದ್ತಾರೆ ಮಧ್ವಾಚಾರ್ಯರು. ಅವರ ಸಿದ್ಧಾಂತ ದ್ವೈತ ಸಿದ್ಧಾಂತ. ಶಂಕರರದ್ದು ಅದ್ವೈತ, ರಾಮಾನುಜರದ್ದು ವಿಶಿಷ್ಟಾದ್ವೈತ, ಮಧ್ವರದ್ದು ದ್ವೈತ. ದ್ವೈತ ಸಿದ್ಧಾಂತ ಅಂದರೆ ಎರಡು ಅಂತ ಅರ್ಥ. ಅದ್ವೈತ ಅಂದರೆ ಒಂದು, ವಿಶಿಷ್ಟಾದ್ವೈತ ಅಂದರೆ ಆತ್ಮ ಪರಮಾತ್ಮ ನಡುವೆ ಶ್ರೀಯ ಮಧ್ಯವರ್ತಿ. ಇಲ್ಲಿ ದ್ವೈತ ಅಂತಂದರೆ ಆತ್ಮ ಪರಮಾತ್ಮಗಳೆರಡು ಬೇರೆ ಬೇರೆ ಅನ್ನುವ ವಿಚಾರವೇ ದ್ವೈತ. ಎರಡು ಅನ್ನುವ ಅರ್ಥವನ್ನು ಕೊಡುತ್ತೆ. ಅವರು ಹೇಳ್ತಾರೆ ಮೂರು ವಸ್ತುಗಳಿದ್ದಾವೆ, ಪರಮಾತ್ಮ, ಆತ್ಮ, ಪ್ರಪಂಚ. ಇವುಗಳಲ್ಲಿ ಆತ್ಮ ಮಾತ್ರ ಸ್ವತಂತ್ರ, ಪರಮಾತ್ಮ ಸಾರಿ ಪರಮಾತ್ಮ ಮಾತ್ರ ಸ್ವತಂತ್ರ, ಆತ್ಮ ಮತ್ತು ಪ್ರಪಂಚ ಅವನ ಅಧೀನ ಅನ್ನೋದಾಗಿ ಹೇಳ್ತಾರೆ. ಹಾಗೂ ಇವು ಮೂರರ ನಡುವೆ ಐದು ವ್ಯತ್ಯಾಸವನ್ನ ಹೇಳ್ತಾರೆ. ಈ ಐದು ವ್ಯತ್ಯಾಸವನ್ನು ನಾವು ಹೇಗೆ ಗುರುತಿಸಬಹುದು ಅಂತಂದ್ರೆ ಈ ಥರ ಮೂರು ಬರ್ಕೊಂಡ್ಬಿಡಬೇಕು, ಆತ್ಮ, ಪರಮಾತ್ಮ ಮತ್ತು ಜಡ ಪ್ರಪಂಚ ಅಂತ. ಇವುಗಳ ನಡುವೆ ಐದು ವ್ಯತ್ಯಾಸವನ್ನ ಗುರುತಿಸ್ತಾರೆ ಮಧ್ವಾಚಾರ್ಯರು. ಯಾವ್ಯಾವುದು ಅಂತ ಕೇಳಿದ್ರೆ ಇನ್ನೊಂದ್ಸಲ ನಿಮಗೆ ಕ್ಲಿಯರ್ ಮಾಡ್ತೀನಿ. ಪರಮಾತ್ಮ ಸ್ವ ಪರಮಾತ್ಮ ಸ್ವತಂತ್ರ, ಆತ್ಮ ಮತ್ತು ಪ್ರಪಂಚಗಳು ಜಡ ಪ್ರಪಂಚಗಳು ಅವನ ಅಧೀನ. ಪರಮಾತ್ಮ, ಆತ್ಮ, ಜಡ ಪ್ರಪಂಚಗಳ ನಡುವೆ ಐದು ವ್ಯತ್ಯಾಸ ಇದೆ. ಈ ಥರ ಬರ್ಕೊಂಡ್ರೆ ನಮ್ಗೆ ಸುಲಭವಾಗಿ ಹೋಗುತ್ತೆ. ಮೊದಲನೇದಾಗಿ ಪರಮಾತ್ಮ ಮತ್ತು ಆತ್ಮ ಇವು ಒಂದಕ್ಕೊಂದು ವಿಲೀನಗೊಳ್ಳುವುದಿಲ್ಲ. ಇದು ಮೊದಲನೇ ವ್ಯತ್ಯಾಸ. ಪರಮಾತ್ಮ ಆತ್ಮ ಆತ್ಮ ಪರಮಾತ್ಮನೊಂದಿಗೆ ವಿಲೀನಗೊಳ್ಳುವುದಿಲ್ಲ, ಅಥವಾ ಪರಮಾತ್ಮ ಮತ್ತು ಆತ್ಮ ಪರಸ್ಪರ ವಿಲೀನಗೊಳ್ಳುವುದಿಲ್ಲ. ಇದು ಒಂದನೇದು. ಎರಡನೇದೇನು? ಪರಮಾತ್ಮ ಮತ್ತು ಜಡ ಪ್ರಪಂಚ ಪರಸ್ಪರ ವಿಲೀನವಾಗುವುದಿಲ್ಲ. ಇದು ಎರಡನೇದು. ಮೂರನೇ ವ್ಯತ್ಯಾಸ ಏನು ಅಂತ ಕೇಳಿದ್ರೆ ಒಂದು ಆತ್ಮ ಇನ್ನೊಂದು ಆತ್ಮದೊಂದಿಗೆ ವಿಲೀನಗೊಳ್ಳುವುದಿಲ್ಲ. ನಾಲ್ಕನೇದು, ಒಂದು ಜಡ ಪ್ರಪಂಚ ಇನ್ನೊಂದು ಜಡ ಪ್ರಪಂಚದೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಇನ್ನು ಕೊನೆಯದಾಗಿ ಆತ್ಮ ಮತ್ತು ಜಡ ಪ್ರಪಂಚಗಳು ಪರಸ್ಪರ ವಿಲೀನಗೊಳ್ಳುವುದಿಲ್ಲ. ಈ ಐದು ವ್ಯತ್ಯಾಸಗಳನ್ನ ಹೇಳ್ತಾರೆ. ಈ ಥರ ಬರ್ಕೊಂಡಾಗ ನಮ್ಗೆ ಸುಲಭವಾಗಿ ಗೊತ್ತಾಗುತ್ತೆ. ಪರಮಾತ್ಮ ಮತ್ತು ಆತ್ಮ ಪರಸ್ಪರ ವಿಲೀನಗೊಳ್ಳುವುದಿಲ್ಲ, ಪರಮಾತ್ಮ ಮತ್ತು ಜಡ ಪ್ರಪಂಚ ಪರಸ್ಪರ ವಿಲೀನಗೊಳ್ಳುವುದಿಲ್ಲ, ಒಂದು ಆತ್ಮ ಇನ್ನೊಂದು ಆತ್ಮದೊಂದಿಗೆ ವಿಲೀನಗೊಳ್ಳುವುದಿಲ್ಲ, ಒಂದು ಜಡ ಪ್ರಪಂಚ ಇನ್ನೊಂದು ಜಡ ಪ್ರಪಂಚದೊಂದಿಗೆ ವಿಲೀನಗೊಳ್ಳುವುದಿಲ್ಲ, ಜಡ ಪ್ರಪಂಚ ಮತ್ತು ಆತ್ಮಗಳು ವಿಲೀನಗೊಳ್ಳುವುದಿಲ್ಲ ಅನ್ನೋದಾಗಿ ಮಧ್ವಾಚಾರ್ಯರು ತಮ್ಮ ದ್ವೈತ ಸಿದ್ಧಾಂತದಲ್ಲಿ ಹೇಳ್ತಾರೆ. ಹೀಗೆ ನಾವು ಮಧ್ವಾಚಾರ್ಯರ ಜೀವನ ಮತ್ತು ಬೋಧನೆಯನ್ನ ಇಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಈ ಭಾಗದ ನಾಲ್ಕನೆಯ ಈ ಭಾಗದ ಮೂರನೆಯ ಪ್ರಶ್ನೆ ಕಡೆಗೆ ಬರ್ತಿದ್ದೀವಿ. ಒಟ್ಟಾರೆ ಇಪ್ಪತ್ತೊಂದನೆಯ ಪ್ರಶ್ನೆ, ಬಸವೇಶ್ವರರ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ಬರೆಯಿರಿ ಅಂತ. ಬಸವೇಶ್ವರರು ಬಸವನ ಬಾಗೇವಾಡಿಯಲ್ಲಿ ಒಂದು ಸಾವಿರದ ಒಂದೂರ ಮೂವತ್ತೆರಡರಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆಯರ ಪುತ್ರನಾಗಿ ಜನಿಸ್ತಾರೆ. ಜಾತವೇದ ಮುನಿ ಇವರ ಗುರುಗಳಾಗಿರ್ತಾರೆ. ಬಾಲ್ಯದಲ್ಲಿ ಇವರಿಗೆ ಉಪನಯನ ಸಂಸ್ಕಾರವನ್ನ ಮಾಡಬೇಕು ಅನ್ಕೋತಾರೆ. ಆದರೆ ತನಗೆ ಹುಟ್ಟುವಾಗಲೇ ಲಿಂಗ ದೀಕ್ಷೆಯಾಗಿದೆ ಅಂತ ಹೇಳಿ ಉಪನಯನ ಸಂಸ್ಕಾರವನ್ನ ಬಿಟ್ಟು ಅವರು ಆ, ಕೂಡಲ ಸಂಗಮಕ್ಕೆ ಬರ್ತಾರೆ. ಕೂಡಲ ಸಂಗಮದಿಂದ ಅವರು ಕಲ್ಯಾಣಕ್ಕೆ ಬರ್ತಾರೆ. ಅಲ್ಲಿ ಕಲ್ಚೂರಿಗಳ ಅರಸ ಬಿಜ್ಜಳನ ಆಶ್ರಯದಲ್ಲಿ ಕರ್ಣಿಕನಾಗಿ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾರೆ. ಸಾಮಾಜಿಕ ಸುಧಾರಣೆಗಳೇನೇನು? ಜಾತಿ ಪದ್ಧತಿಯನ್ನು ಅವರು ಖಂಡಿಸ್ತಾರೆ. ಜಾತಿ ವಿಜಾತಿ ಎನ್ನಬೇಡ ಅನ್ನುವ ಕೀರ್ತನೆಗಳನ್ನು ನಾವು ಈಗ ಕೇಳ್ತಿದ್ದೀವಿ. ಅದಕ್ಕಿಂತ ಪೂರ್ವದಲ್ಲಿ ಇವರು ಆ ಜಾತಿ ಪದ್ಧತಿಯ ಬಗ್ಗೆ ಖಂಡನೆ ಮಾಡಿರುವುದನ್ನು ನಾವು ಗಮನಿಸ್ತೀವಿ. ಮೂಢನಂಬಿಕೆಗಳನ್ನು ಖಂಡಿಸ್ತಾರೆ, ಬಹುದೇವತಾರಾಧನೆಗಳನ್ನು ಖಂಡಿಸ್ತಾರೆ, ಮೂರ್ತಿ ಪೂಜೆಯನ್ನು ಖಂಡಿಸ್ತಾರೆ, ಪ್ರಾಣಿ ಬಲಿಯನ್ನು ಖಂಡಿಸ್ತಾ ಹೇಳ್ತಾರೆ, ದಯೆಯೇ ಧರ್ಮದ ಮೂಲವಯ್ಯ ಅಂತ ವಚನಗಳನ್ನು ಕೂಡ ಬರೀತಾರೆ. ಕಲ್ಲ ನಾಗರವ ಕಂಡರೆ ಹಾಲ ನೆರೆವೆಂಬರಯ್ಯ, ದಿಟವ ನಾಗರವ ಕಂಡರೆ ಕೊಲ್ಲೆಂಬರಯ್ಯ ಅಂತ. ದಯೆ ಧರ್ಮದ ಮೂಲ ಅಂತ ಹೇಳಿ ಪ್ರಾಣಿ ಬಲಿಯನ್ನು ಖಂಡಿಸ್ತಾರೆ. ಅಂತರ್ಜಾತಿಯ ವಿವಾಹಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಇದು ಅವರ ಸಾಮಾಜಿಕ ಸುಧಾರಣೆಯ ಬಹಳ ಪ್ರಮುಖ ಅಂಶಗಳು. ಜಾತಿ ಪದ್ಧತಿ, ಮೂಢನಂಬಿಕೆ, ಬಹುದೇವತಾರಾಧನೆ, ಮೂರ್ತಿ ಪೂಜೆ, ಪ್ರಾಣಿ ಬಲಿ ಇವುಗಳನ್ನ ಖಂಡಿಸ್ತಾರೆ. ಅಂತರ್ಜಾತಿಯ ವಿವಾಹಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಒಂದು ಮದುವೆಯನ್ನು ಕೂಡ ಮಾಡಿಸ್ತಾರೆ ಅವರು. ಯಾವ ಮದುವೆ ಅಂತಂದರೆ ಬ್ರಾಹ್ಮಣ ಮದುವೆಯನ ಮಗಳು ಮತ್ತು ಹರಿಜನ ಹರಳಯ್ಯನ ಮಗ ಇವರ ನಡುವೆ, ಅಥವಾ ಅಂತ್ಯಜ ಹರಳಯ್ಯನ ಮಗ ಅವರ ನಡುವೆ ಆತ ಬಸವಣ್ಣನವರು ಮದುವೆಯನ್ನ, ವಿವಾಹವನ್ನ ಮಾಡ್ತಾರೆ. ಅಂತರ್ಜಾತಿಯ ವಿವಾಹವನ್ನ ಇಲ್ಲಿ ಹರಿಜನ ಅನ್ನೋದಕ್ಕಿಂತ ಅಂತ್ಯಜ ಅನ್ನುವ ಶಬ್ದವನ್ನು ನಮ್ಮ ಪಠ್ಯಪುಸ್ತಕದಲ್ಲಿ ಬಳಸಿದ್ದಾರೆ, ಅದನ್ನೇ ಬಳಸುವುದು ಒಳ್ಳೆಯದು. ಅಂತ್ಯಜ ಹರಳಯ್ಯನ ಮಗ, ಬ್ರಾಹ್ಮಣ ಮದುವೆಯನ ಮಗಳು ಇವರ ನಡುವೆ ಅಂತರ್ಜಾತಿಯ ವಿವಾಹವನ್ನು ಮಾಡೋದರ ಮೂಲಕ ಈ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸುವ ಪ್ರಯತ್ನ ಮಾಡ್ತಾರೆ. ಸಹ ಭೋಜನಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಅಸ್ಪೃಶ್ಯ ನಾಗದೇವನಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಾರೆ. ಇವೆಲ್ಲ ಅವರ ಸಾಮಾಜಿಕ ಸುಧಾರಣೆಯ ಭಾಗಗಳು. ಧಾರ್ಮಿಕ ಸುಧಾರಣೆಗೆ ಬಂದರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಇವರ ಸಿದ್ಧಾಂತಕ್ಕೆ ಶಕ್ತಿ ವಿಶಿಷ್ಟಾದ್ವೈತ, ಶಂಕರ ಅದ್ವೈತ, ರಾಮಾನುಜ ವಿಶಿಷ್ಟಾದ್ವೈತ, ಮಧ್ವಾಚಾರ್ಯ ದ್ವೈತ, ಬಸವಣ್ಣ ಶಕ್ತಿ ವಿಶಿಷ್ಟಾದ್ವೈತ. ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಬಗ್ಗೆ ತಿಳ್ಕೊಳ್ಳೋ ಪೂರ್ವದಲ್ಲಿ ಇವರು ಲಿಂಗಾಯತ ಧರ್ಮವನ್ನು ಸುಧಾರಿಸ್ತಾರೆ. ಶಿವನ ಆರಾಧನೆಯಲ್ಲಿ ಎರಡು ಪ್ರಮುಖ ಭಾಗಗಳಿದೆ ಅಂತ ಹೇಳ್ತಾರೆ, ಅಂಗ ಮತ್ತು ಲಿಂಗ ಎಂಬ ಎರಡು ಭಾಗಗಳು. ಅದರಲ್ಲಿ ಆ ಅಂಗವು ಲಿಂಗ ಪೂಜೆಯನ್ನು ಮಾಡಬೇಕು ಮೋಕ್ಷಕ್ಕಾಗಿ ಅಂತ ಹೇಳ್ತಾರೆ, ಅಥವಾ ಅಂಗವು ಲಿಂಗೈಕ್ಯವಾಗುವುದೇ ಮೋಕ್ಷ ಅಂತ ಕೂಡ ಹೇಳ್ತಾರೆ. ಇನ್ನು ಈ ಶಕ್ತಿ ವಿಶಿಷ್ಟಾದ್ವೈತದಲ್ಲಿ ಎರಡು ಅಂಶಗಳಿದಾವೆ, ಶಿವ ಮತ್ತು ಶಕ್ತಿ ಅಥವಾ ಶಿವ ಮತ್ತು ಪ್ರಕೃತಿ. ಇವುಗಳ ವಿಲೀನ ತತ್ವವನ್ನೇ ಶಕ್ತಿ ವಿಶಿಷ್ಟಾದ್ವೈತ ಅಂತ ಕರಿತೀವಿ. ಶಿವ ಮತ್ತು ಪ್ರಕೃತಿ ಅವುಗಳ ವಿಲೀನದಿಂದಲೇ ಈ ಜಗತ್ತು ಉದ್ಧಾರ ಆಗತ್ತೆ, ಅಲ್ಲಿಯೇ ಈ ವಿಶ್ವದ ಗುಟ್ಟಿದೆ ಅನ್ನೋದನ್ನು ಅವರು ಹೇಳ್ತಾರೆ. ಶಿವ ಮತ್ತು ಪ್ರಕೃತಿಯ ವಿಲೀನ ತತ್ವವನ್ನು ಒಳಗೊಂಡಿರೋದ್ರಿಂದ ಇದಕ್ಕೆ ಶಕ್ತಿ ವಿಶಿಷ್ಟಾದ್ವೈತ ಅಂತ ಕರಿತೀವಿ. ಆಮೇಲೆ ಲಿಂಗಾಯತನಾದವನು ಮಾಡಲೇಬೇಕಾದ ಎಂಟು ಆಚರಣೆಗಳನ್ನು ಹೇಳ್ತಾರೆ. ಅದಕ್ಕೆ ಅಷ್ಟಾವರಣ ಅಂತ ಹೇಳ್ತಾರೆ. ಗುರುವಿಗೆ ವಿಧೇಯನಾಗಿರಬೇಕು, ಲಿಂಗ ಪೂಜೆ ಮಾಡಬೇಕು, ಜಂಗಮರಿಗೆ ಗೌರವ ಕೊಡಬೇಕು, ಹಣೆಗೆ ವಿಭೂತಿ ಹಾಕ್ ಧರಿಸಬೇಕು, ಕೊರಳಿಗೆ ರುದ್ರಾಕ್ಷಿ ಹಾಕೋಬೇಕು, ಪಾದೋದಕವನ್ನು ಸೇವನೆ ಮಾಡಬೇಕು, ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಪ್ರಸಾದವನ್ನು ಸ್ವೀಕರಿಸಬೇಕು ಹಾಗೂ ನಮಃಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಪಿಸಬೇಕು ಅನ್ನೋದಾಗಿ ಈ ಅಷ್ಟಾವರಣದಲ್ಲಿ ಹೇಳ್ತಾರೆ. ಒಬ್ಬ ಲಿಂಗಾಯತನಾದವನು ಅನುಸರಿಸಲೇಬೇಕಾದ ಎಂಟು ಅಂಶಗಳು. ಇನ್ನು ವಚನಗಳ ಮೂಲಕ ಕ್ರಾಂತಿಯನ್ನೇ ಮಾಡ್ತಾರೆ ಬಸವಣ್ಣವರು. ಅನೇಕ ವಚನಗಳ ಮೂಲಕ ಜನರ ಮೂಢನಂಬಿಕೆಗಳನ್ನು, ಡಾಂಬಿಕತೆಯನ್ನು ತಿದ್ದುವ ಪ್ರಯತ್ನ ಮಾಡ್ತಾರೆ. ಕಲ್ಲ ನಾಗರವ ಕಂಡರೆ ಹಾಲ ನೆರೆವೆಂಬರಯ್ಯ, ದಿಟವ ನಾಗರವ ಕಂಡರೆ ಕೊಲ್ಲೆಂಬರಯ್ಯ ಎಂಬ ಮೂಲಕ ನಮ್ಮ ಡಾಂಬಿಕತೆಯನ್ನು ಹೇಳ್ತಾರೆ. ಕಾಯಕವೇ ಕೈಲಾಸ ಅನ್ನೋದರ ಮೂಲಕ ಕಾಯಕಕ್ಕೆ ಮಹತ್ವ ಕೊಡ್ತಾರೆ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಗೆ ಅದ್ಭುತವಾದ ವಚನವನ್ನು ರಚಿಸ್ತಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಎನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ. ಹೀಗೆ ವಚನಗಳ ಮೂಲಕ ಸಮಾಜವನ್ನ, ಧರ್ಮವನ್ನ ತಿದ್ದಲಿಕ್ಕೆ ಹೊರಟವರು ಬಸವೇಶ್ವರರು. ಕೂಡಲ ಸಂಗಮದೇವ ಇದು ಅವರ ವಚನಗಳ ಅಂಕಿತನಾಮ. ದಾಸೋಹಕ್ಕೆ ಮಹತ್ವ ಕೊಡ್ತಾರೆ. ಪ್ರತಿಯೊಬ್ಬನೂ ತನ್ನ ಉತ್ಪನ್ನದ ಒಂದು ಭಾಗವನ್ನು ದಾಸೋಹಕ್ಕಾಗಿ ವಿನಿಯೋಗಿಸಬೇಕು ಅಂತ ಹೇಳ್ತಾರೆ. ಶ್ರಮ ಗೌರವವನ್ನು ಅವರು ಎಚ್ಚರಿಸುವ ಪ್ರಯತ್ನ ಮಾಡ್ತಾರೆ. ಅನುಭವ ಮಂಟಪವನ್ನು ಕಲ್ಯಾಣದಲ್ಲಿ ಸ್ಥಾಪಿಸ್ತಾರೆ. ಅಲ್ಲಮಪ್ರಭು ಈ ಅನುಭವ ಮಂಟಪಗಳ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಅಲ್ಲಿ ಅನೇಕ ಶಿವಶರಣರು ಸೇರ್ಕೋತಾ ಇದ್ರು, ಚರ್ಚೆಗಳನ್ನು ಮಾಡ್ತಾ ಇದ್ರು. ಆ ಮೂಲಕ ಹೊಸದೊಂದು ವಿಚಾರವನ್ನು ಹುಟ್ಟು ಹಾಕ್ ಹುಟ್ಟು ಹಾಕತ್ತೆ ಅನುಭವ ಮಂಟಪ. ಆಧುನಿಕ ಪ್ರಜಾಪ್ರಭುತ್ವದ ಒಂದು ಬೇರನ್ನು ನಾವು ಅನುಭವ ಮಂಟಪದಲ್ಲಿ ಕಾಣ್ತೀವಿ. ಇವೆಲ್ಲವೂ ಬಸವಣ್ಣನವರ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು. ಇನ್ನೊಂದ್ಸಲ ನೋಡಿ, ಗಮನದಲ್ಲಿಟ್ಕೊಂಡಿರಿ. ಇಲ್ಲಿ ಅಂತ್ಯಜ ಅನ್ನುವುದಾಗಿ ನೀವು ಬದಲಾಯಿಸಿಕೊಳ್ಳಿ, ನಮ್ಮ ಪಠ್ಯಪುಸ್ತಕದಲ್ಲಿರುವ ಶಬ್ದವನ್ನೇ ಬಳಸ್ಕೊಂಬೇಡ. ಇನ್ನು ಗುರುನಾನಕ್ ಮತ್ತು ಕಬೀರ ಇವರ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ ಅನ್ನುವ ಪ್ರಶ್ನೆ. ಆರನೇ ಪಾಠದಲ್ಲಿ ಒಂದು ಪ್ರಶ್ನೆ ಖಂಡಿತ ಬರುತ್ತೆ. ಅದರಲ್ಲಿ ಕಬೀರರ ಬಗ್ಗೆ, ಗುರುನಾನಕರ ಬಗ್ಗೆ ಕೂಡ ಬರೀಬೋದು. ಕಬೀರರು ಮತ್ತು ಗುರುನಾನಕರು ಭಕ್ತಿ ಚಳುವಳಿಯ ಅತ್ಯಂತ ಪ್ರಮುಖವಾದ ಇಬ್ಬರು ಸಂತರು. ಅದರಲ್ಲಿ ಕಬೀರರು ವಾರಣಾಸಿ ಅವರ ಕಾರ್ಯಕ್ಷೇತ್ರ. ನಿರು ಮತ್ತು ನಿಮಾ ಎಂಬಂತಹ ದಂಪತಿಗಳ ಪುತ್ರನಾಗಿ ಅವರ ಆಶ್ರಯದಲ್ಲಿ ಬೆಳೆದಂಥವರು ಕಬೀರರು. ಅವರ ಸಾಕು ಮಗನಾಗಿ ಬೆಳೀತಾರೆ. ಗುರು ರಮಾನಂದರು ಉತ್ತರ ಭಾರತದಲ್ಲಿ ಭಕ್ತಿ ಚಳುವಳಿಯನ್ನು ಹರಡಿದಂತಹ ಸಂತ ರಮಾನಂದ ಅವರ ಅವರು ಗುರುಗಳಾಗಿದ್ದರು ಕಬೀರರಿಗೆ. ಬೋಧನೆಗಳು ಸಮಾನತೆಯನ್ನು ಬೋಧಿಸ್ತಾರೆ. ಜಾತಿ ಮತ ಧರ್ಮಗಳ ನಡುವೆ ಹರಿದು ಹಂಚಿ ಹೋಗಿದ್ದಂತಹ ಜನರ ನಡುವೆ ಸಮಾನತೆ ಮತ್ತು ಪ್ರೀತಿ ಎಂಬಂತಹ ಧರ್ಮವನ್ನು ಪಸರಿಸಲಿಕ್ಕೆ ಪ್ರಯತ್ನಿಸ್ತಾರೆ ಕಬೀರರು. ಹಿಂದೂ ಮುಸ್ಲಿಂ ಏಕತೆಯನ್ನು ಪ್ರತಿಪಾದಿಸಿದಂತಹ ಮೊಟ್ಟ ಮೊದಲ ಸಂತ ಅನಿಸ್ಕೋತಾರೆ ಕಬೀರರು. ದೇವರು ಎಲ್ಲಿದ್ದಾನೆ ಅಂತ ಹೇಳ್ತಾರೆ. ದೇವರು ಭಕ್ತನ ಹೃದಯದಲ್ಲಿದ್ದಾನೆ ಹೊರತು ಮಂದಿರಗಳಲ್ಲಿಲ್ಲ, ಮಸೀದಿಗಳಲ್ಲಿಲ್ಲ ಅನ್ನೋದಾಗಿ ಹೇಳ್ತಾರೆ. ಮೂರ್ತಿ ಪೂಜೆಯನ್ನು ಖಂಡಿಸ್ತಾರೆ. ತೀರ್ಥಯಾತ್ರೆ, ಪವಿತ್ರ ಸ್ನಾನ, ಜೋರಾದ ಪ್ರಾರ್ಥನೆ ಇವುಗಳಿಂದ ದೇವರನ್ನು ಒಲಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ದೇವರನ್ನು ಒಲಿಸ್ಕೊಳ್ಳಿಕ್ಕೆ ಭಕ್ತಿ ಅತ್ಯಂತ ಮುಖ್ಯ ಅನ್ನೋದಾಗಿ ಕಬೀರರು ಹೇಳ್ತಾರೆ. ಆಮೇಲೆ ಮುಂದುವರೆದು ಆ ಕಬೀರರು ಅನುಯಾಯಿಗಳಿದ್ದಾರೆ, ಅವರಿಗೆ ಕಬೀರ್ ಪಂಥೀಯ ಅಂತ ಕರೀತಾರೆ. ಕಬೀರರು ಅನೇಕ ಭಕ್ತಿಪೂರಕ ಗೀತೆಗಳನ್ನು ರಚಿಸಿದ್ದಾರೆ, ಅದಕ್ಕೆ ದೋಹೆಗಳು ಅಂತ ಕರೀತಾರೆ. ಇನ್ನು ಗುರುನಾನಕರ ಬಗ್ಗೆ, ಸಿಖ್ ಧರ್ಮದ ಸ್ಥಾಪಕರು ಗುರುನಾನಕರು ಕಬೀರರಿಂದ ಪ್ರಭಾವಿತರಾಗಿದ್ದರು. ಅನೇಕ ವಿಷಯಗಳನ್ನು ವಿರೋಧಿಸ್ತಾರೆ. ಮೂರ್ತಿ ಪೂಜೆ ವಿರೋಧಿಸ್ತಾರೆ, ಜಾತಿ ಪದ್ಧತಿ ವಿರೋಧಿಸ್ತಾರೆ, ಸತಿ ಪದ್ಧತಿ ವಿರೋಧಿಸ್ತಾರೆ, ಸಾಮಾಜಿಕ ಅನಿಷ್ಟಗಳನ್ನು ಕೂಡ ವಿರೋಧಿಸ್ತಾರೆ ಗುರುನಾನಕರು. ಸತ್ಯ ನುಡಿಯೋದಕ್ಕೆ ಪ್ರೋತ್ಸಾಹಿಸ್ತಾರೆ. ಹಿಂದೂ ಮುಸ್ಲಿಮರ ಸಂಘರ್ಷಕ್ಕೆ ತಪ್ಪು ತಿಳುವಳಿಕೆ ಕಾರಣ, ಅದನ್ನು ಸರಿಪಡಿಸ್ಕೊಳ್ಳಿರುವುದಾಗಿ ಹೇಳ್ತಾರೆ. ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ಸುಲ್ತಾನ್ಪುರ ಎಂಬಲ್ಲಿ ಗುರುನಾನಕರಿಗೆ ಜ್ಞಾನೋದಯವಾಯಿತು ಅಂತ ಅವರ ಅನುಯಾಯಿಗಳು ನಂಬ್ತಾರೆ.
ಈ ಗುರುನಾನಕರ ಅನುಯಾಯಿಗಳನ್ನ ಸಿಖ್ಖರು ಅಂತ ಕರಿತೀವಿ, ಅವರು ಸ್ಥಾಪಿಸಿದ ಧರ್ಮಕ್ಕೆ ಸಿಖ್ ಅಂತ ಕರಿತೀವಿ. ಗುರು ಗ್ರಂಥ ಸಾಹೇಬ್ ಇವರ ಪವಿತ್ರವಾದ ಗ್ರಂಥ ಗುರುಮುಖಿ ಎಂಬ ಲಿಪಿಯಲ್ಲಿದೆ. ಹೀಗೆ ಕಬೀರ್ ಮತ್ತು ಗುರುನಾನಕರು ಭಕ್ತಿ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಮುಂದಿನ ಪ್ರಶ್ನೆ, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮವನ್ನು ಬರೆಯಿರಿ ಅಂತ. ಸಾವಿರದ ಏಳುನೂರ ಐವತ್ತೇಳು ಸಾಮಾನ್ಯ ಶಕದಲ್ಲಿ ಪ್ಲಾಸಿ ಕದನ ನಡೆಯುತ್ತೆ ಸಿರಾಜುದ್ದೌಲ್ ಮತ್ತೆ ಬ್ರಿಟಿಷರಿಗೆ. ಕಾರಣಗಳಿಗೆ ನೋಡ್ತಾ ಬಂದರೆ ರಾಜಕೀಯ ಕಾರಣಗಳು ಮೊದಲನೇದು. ರಾಜಕೀಯ ಕಾರಣಗಳಲ್ಲಿ ಬ್ರಿಟಿಷರು ಏನ್ ಮಾಡ್ತಾರೆ ಅಂತಂದ್ರೆ ಸಿರಾಜುದ್ದೌಲ್ನ ವಿರೋಧಿಗಳಿಗೆ ಆಶ್ರಯ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಶೌಕತ್ ಜಂಗ್, ಗಸ್ತಿ ಬೇಗಂ ಇವರಿಗೆಲ್ಲ ಆಶ್ರಯವನ್ನ ಕೊಡ್ತಾರೆ. ಇವರು ಅಸಮಾಧಾನಗೊಂಡಿದ್ರು, ಸಿರಾಜುದ್ದೌಲ್ನಿಗೆ ಸಿಂಹಾಸನ ಸಿಕ್ಬಿಡ್ತು ಅಂತ ಹೇಳಿ. ಹಾಗೆ ಅವರಿಗೆ ಯಾರೆಲ್ಲ ಅಸಮಾಧಾನಗೊಂಡಿದ್ರೋ ಅವರಿಗೆಲ್ಲ ಬ್ರಿಟಿಷರು ಆಶ್ರಯ ಕೊಡ್ತಾರೆ. ಸಹಜವಾಗಿ ಸಿರಾಜುದ್ದೌಲ್ನಿಗೆ ಇದು ಸಿಟ್ಟನ್ನು ತರಿಸತ್ತೆ. ದಸ್ತಕನ ದುರುಪಯೋಗ. ದಸ್ತಕ್ ಅಂತಂದ್ರೆ ಬಂಗಾಳದಲ್ಲಿ ತೆರಿಗೆ ರಹಿತವಾಗಿ ವ್ಯಾಪಾರ ಮಾಡುವುದಕ್ಕೆ ಬ್ರಿಟಿಷರಿಗೆ ನೀಡಲ್ಪಟ್ಟಂತಹ ಒಂದು ಪರವಾನಿಗೆ ಪತ್ರ, ಅದಕ್ಕೆ ದಸ್ತಕ್ ಅಂತ ಕರಿತೀವಿ. ಈ ದಸ್ತಕನ್ನ ಬ್ರಿಟಿಷರು ದುರುಪಯೋಗ ಪಡಿಸ್ಕೊಳ್ತಾರೆ, ಖಾಸಗಿ ವ್ಯಾಪಾರಕ್ಕೆ ಬಳಸ್ಕೊಳ್ತಾರೆ. ಇದರಿಂದ ನವಾಬನ ಬೊಕ್ಕಸಕ್ಕೆ ದೊಡ್ಡ ಹೊಡೆತ ಬೀಳ್ತದೆ. ಹಾಗೆ ದಸ್ತಕ್ನ ದುರುಪಯೋಗವನ್ನು ತಡಿಲಿಕ್ಕೆ ಪ್ರಯತ್ನಿಸ್ತಾನೆ ಸಿರಾಜುದ್ದೌಲ್. ಇದು ಬ್ರಿಟಿಷರಿಗೆ ಸರಿ ಬರಲ್ಲ. ಆಮೇಲೆ ಮುಂದುವರೆದು ಸಿರಾಜುದ್ದೌಲ್ ಏನ್ ಮಾಡ್ತಾನೆ, ಬ್ರಿಟಿಷ್ ವಿರೋಧಿಗಳಾದಂತಹ ಫ್ರೆಂಚರಿಗೆ ಆಶ್ರಯವನ್ನು ಕೊಡ್ತಾನೆ. ಆಗ ಕರ್ನಾಟಕ ಯುದ್ಧಗಳು ನಡೀತಾ ಇದ್ದ ಸಂದರ್ಭ, ಬ್ರಿಟಿಷರಿಗೆ ಮತ್ತೆ ಫ್ರೆಂಚರಿಗೆ ಭಾರತದಲ್ಲಿ ಅಸ್ತಿತ್ವಕ್ಕಾಗಿ ನಡೀತಾ ಇದ್ದಂತಹ ಕರ್ನಾಟಕ ಯುದ್ಧಗಳು. ಈ ಸಂದರ್ಭದಲ್ಲಿ ಫ್ರೆಂಚರಿಗೆ ಆಶ್ರಯವನ್ನು ಕೊಡ್ತಾನೆ ಸಿರಾಜುದ್ದೌಲ್. ಜೊತೆಯಲ್ಲಿ ಈ ಬ್ರಿಟಿಷರು ಏನ್ ಮಾಡ್ತಾರೆ ಅಂತಂದ್ರೆ ಫ್ರೆಂಚರ ವಿರುದ್ಧ ಹೋರಾಡುವುದಕ್ಕೆ ಕಲ್ಕತ್ತಾ ಕೋಟೆಯನ್ನ ಬಲಪಡಿಸ್ಕೋತಾರೆ. ಆಗ ಸಿರಾಜುದ್ದೌಲ್ ಹೇಳ್ತಾನೆ, ನೀವು ವ್ಯಾಪಾರಕ್ಕೆ ಬಂದಿದ್ದೀರಿ, ನಿಮ್ಮ ರಕ್ಷಣೆಗೆ ನಾನಿದ್ದೀನಿ, ಕೋಟೆಯನ್ನು ಕೆಡವಿಬಿಡಿ ಅಂತ. ಆದರೆ ಬ್ರಿಟಿಷರು ಕೋಟೆಯನ್ನು ಮತ್ತಷ್ಟು ಗಟ್ಟಿ ಮಾಡ್ತಾರೆ, ಬಲಪಡಿಸ್ಕೊಳ್ತಾರೆ. ತನ್ನ ಎಚ್ಚರಿಕೆಯ ಹೊರತಾಗಿಯೂ ಇವರು ಕೋಟೆಯನ್ನು ಬಲಪಡಿಸ್ಕೊಂಡಿದ್ದಾರೆ ಅನ್ನೋದು ಸಿಟ್ಟು ಬರುತ್ತೆ ಸಿರಾಜುದ್ದೌಲನಿಗೆ. ಇದೇ ಸಂದರ್ಭದಲ್ಲಿ ದಿವಾನ್ ರಾಜವಲ್ಲಭ ಅಂತ ಹೇಳಿ ಈತ ದಿವಾನನಾಗಿದ್ದವನು ಸಿರಾಜುದ್ದೌಲನಿಗೆ. ಆತ ಆಶ್ರಯವನ್ನ ದಿವಾನ್ ರಾಜವಲ್ಲಭನಿಗೆ ಆಶ್ರಯವನ್ನ ಕೊಡ್ತಾರೆ ಬ್ರಿಟಿಷರು. ರಾಜವಲ್ಲಭ ಲೆಕ್ಕಪತ್ರಗಳನ್ನ ಕೊಡ್ಲಿಲ್ಲ ಅಂತ ಹೇಳಿ ಅವನನ್ನ ಆಚೆ ಹಾಕ್ತಾನೆ ಸಿರಾಜುದ್ದೌಲ್. ಆಗ ಬ್ರಿಟಿಷರು ಅವನಿಗೆ ಕರೆದು ಆಶ್ರಯ ಕೊಡ್ತಾರೆ. ಇನ್ನು ಕಪ್ಪು ಕೋಣೆಯ ದುರಂತ. ಸಿರಾಜುದ್ದೌಲನಿಗೆ ಸಿಟ್ಟು ಬರುತ್ತೆ, ತನ್ನ ಹೇಳಿಕೆಯ ಹೊರತಾಗಿಯೂ ತನ್ನ ಆದೇಶದ ಹೊರತಾಗಿಯೂ ಬ್ರಿಟಿಷರು ಕಲ್ಕತ್ತಾ ಕೋಟೆಯನ್ನು ಬಲಪಡಿಸ್ಕೊಂಡ್ರು ಅಂತ. ಆಗ ಆತ ಕಲ್ಕತ್ತಾದ ಮೇಲೆ ಕೋಟೆಯ ಮೇಲೆ ದಾಳಿ ಮಾಡ್ತಾನೆ. ಸುಮಾರು ನೂರ ನಲವತ್ತಾರು ಜನ ಬ್ರಿಟಿಷರನ್ನು ಬಂಧಿಸ್ತಾನೆ. ಮತ್ತೆ ಅವರನ್ನು ಹದಿನೈದು ಇಂಟು ಹದಿನೆಂಟು ಹದಿನೈದು ಅಡಿ ಅಗಲ ಹದಿನೆಂಟು ಅಡಿ ಉದ್ದದ ಕೋಣೆಯೊಂದರಲ್ಲಿ ಅವರನ್ನು ಬಂಧಿಸಿಡ್ತಾನೆ. ಒಂದು ರಾತ್ರಿ ಇಡೀ ಬಂಧನದಲ್ಲಿಡ್ತಾರೆ. ಮಾರನೇ ದಿನ ನೋಡುವಾಗ ನೂರ ಇಪ್ಪತ್ತ್ಮೂರು ಜನ ನೂರ ನಲವತ್ತಾರರಲ್ಲಿ ಮರಣ ಹೊಂದಿರ್ತಾರೆ. ಇದನ್ನು ಕಪ್ಪು ಕೋಣೆಯ ದುರಂತ ಅಂತ ಕರೀತಾರೆ. ಇವೆಲ್ಲ ಪ್ರಮುಖವಾದ ಕಾರಣಗಳು ಪ್ಲಾಸಿ ಕದನಕ್ಕೆ. ಪರಿಣಾಮಗಳು ಏನಾಯಿತು ಅಂತ ಕೇಳಿದ್ರೆ, ಈ ಕದನ ನಡೆಯುವ ಪೂರ್ವದಲ್ಲಿಯೇ ರಾಬರ್ಟ್ ಕ್ಲೈವ್ ಏನ್ ಮಾಡಿರ್ತಾನೆ, ಸಿರಾಜುದ್ದೌಲನ ಸೇನಾಪತಿಯಾಗಿದ್ದಂತಹ ಮೀರ್ ಜಾಫರ್ನೊಡನೆ ರಹಸ್ಯ ಒಪ್ಪಂದ ಮಾಡ್ಕೊಂಡಿರ್ತಾನೆ. ಹಾಗಾಗಿ ಗೆಲುವು ಇದೊಂಥರ ಮ್ಯಾಚ್ ಫಿಕ್ಸಿಂಗ್ ಇದ್ದ ಹಾಗೆ ಇತ್ತು.
ಸಿರಾಜುದ್ದೌಲನ ಸೇನಾಪತಿಯಾದಂತಹ ಮೀರ್ ಜಾಫರ್ ಏನು ಮಾಡ್ತಾನೆ, ತಾನು ತಟಸ್ಥನಾಗಿರ್ತೀನಿ ಅಂತ ಒಪ್ಕೊಳ್ತಾನೆ ಮತ್ತು ತಟಸ್ಥನಾಗಿದ್ದಕ್ಕೆ ಪ್ರತಿಯಾಗಿ ಅವನಿಗೆ ಬಂಗಾಳದ ನವಾಬನಾಗಿ ಮಾಡುವ ಆಶ್ವಾಸನೆ ಕೊಟ್ಟಿರ್ತಾನೆ ರಾಬರ್ಟ್ ಕ್ಲೈವ್. ಪರಿಣಾಮಗಳಿಗೆ ಬಂದರೆ ಸಿರಾಜುದ್ದೌಲ್ ಸೋತೋಗ್ತಾನೆ. ಯಾಕೆಂದರೆ ಮೀರ್ ಜಾಫರ್ ಯುದ್ಧನೇ ಮಾಡೋದಿಲ್ಲ, ಅವನ ಸೈನ್ಯ ತಟಸ್ಥವಾಗಿದ್ದು ಬಿಡುತ್ತೆ. ಸಿರಾಜುದ್ದೌಲ್ ಸೋತೋಗ್ತಾನೆ, ಬ್ರಿಟಿಷರು ಜಯ ಸಾಧಿಸ್ತಾರೆ. ಮೀರ್ ಜಾಫರ್ ಬ್ರಿಟಿಷರು ಕೊಟ್ಟಂತಹ ಏನು ಆಶ್ವಾಸನೆ ಇತ್ತು ಅದರ ಪ್ರಕಾರ ಮೀರ್ ಜಾಫರ್ ನೂತನ ನವಾಬನಾಗ್ತಾನೆ. ಮೀರ್ ಜಾಫರ್ನಿಗೆ ಖುಷಿ ಆಗತ್ತೆ, ತಾನು ನವಾಬನಾದೆ ಅಂತ ಹೇಳಿ. ಇಪ್ಪತ್ನಾಲ್ಕು ಪರಗಣ ಎಂಬ ಅತ್ಯಂತ ಶ್ರೀಮಂತವಾದ ಪ್ರದೇಶ ಬಂಗಾಳದ್ದು, ಅದನ್ನು ಬ್ರಿಟಿಷರಿಗೆ ಕೊಡ್ತಾನೆ. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಬುನಾದಿ ಹಾಕಲ್ಪಡುತ್ತೆ ಸಾವಿರದ ಏಳ್ನೂರ ಐವತ್ತೇಳರ ಪ್ಲಾಸಿ ಕದನದ ವಿಜಯದಲ್ಲಿ. ಅಂದು ಹಾಕಲ್ಪಟ್ಟ ಬುನಾದಿ ಬಕ್ಸಾರ್ನಲ್ಲಿ ಭದ್ರ ಆಗತ್ತೆ. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಅಂದರೆ ನೂರು ವರ್ಷ, ಸಾವಿರದ ಏಳ್ನೂರ ಐವತ್ತೇಳರಿಂದ ಸಾವಿರದ ಎಂಟುನೂರ ಐವತ್ತೇಳು, ಈ ನೂರು ವರ್ಷಗಳಲ್ಲಿ ಅವರು ಇಡೀ ಭಾರತವನ್ನು ಆಕ್ರಮಿಸಿಕೊಳ್ತಾರೆ. ಅಲ್ಲಿಗೆ ಮೊದಲ ಬುನಾದಿ ಹಾಕೋದಕ್ಕೆ ಕಾರಣ ಆಗಿದ್ದು ಈ ಪ್ಲಾಸಿ ಕದನ. ಮುಂದಿನ ಪ್ರಶ್ನೆ, ಬ್ರಿಟಿಷರ ವಿರುದ್ಧ ಟಿಪ್ಪುವಿನ ಸಂಘರ್ಷ. ಟಿಪ್ಪು ಹೈದರಾಲಿಯ ಮಗ, ಬ್ರಿಟಿಷರ ಶತ್ರು ಹಾಗೂ ಟಿಪ್ಪು ಅತ್ಯಂತ ಧೈರ್ಯಶಾಲಿ. ತಂದೆಯ ಜೊತೆಗೆ ಮೊದಲನೇ ಕರ್ನಾಟಕ ಯುದ್ಧದಲ್ಲಿ ಸಾರಿ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಭಾಗವಹಿಸ್ತಾನೆ ಮತ್ತು ಯುದ್ಧದ ಅನುಭವಗಳನ್ನು ಗಳಿಸ್ಕೊಳ್ತಾನೆ, ತಂತ್ರಗಾರಿಕೆಯನ್ನು ಕಳಿಸ್ಕೊಳ್ತಾನೆ. ಎರಡನೆಯ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ ಹೋರಾಟ ಮಾಡ್ತಾ ಮರಣ ಹೊಂದಿದಾಗ ಯುದ್ಧವನ್ನು ಮುನ್ನಡೆಸ್ತಾನೆ ಟಿಪ್ಪು ಸುಲ್ತಾನ್. ಹಾಗೂ ಮಂಗಳೂರು ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಳ್ಳುವುದಕ್ಕೆ ಕೂಡ ಕಾರಣನಾಗ್ತಾನೆ ಟಿಪ್ಪು ಸುಲ್ತಾನ್. ಆದರೆ ಟಿಪ್ಪು ಬ್ರಿಟಿಷರನ್ನ ದ್ವೇಷಿಸ್ತಾ ಇದ್ದ, ಅವರನ್ನ ಭಾರತದಿಂದ ಓಡಿಸಬೇಕು ಅನ್ನೋ ಪ್ರಯತ್ನಶಾಲಿಯಾಗಿದ್ದ. ಈ ದಿಶೆಯಲ್ಲಿ ಪ್ರಯತ್ನ ಮಾಡ್ತಾನೆ ಟಿಪ್ಪು ಸುಲ್ತಾನ್. ಅದರಲ್ಲಿ ಆತ ಫ್ರೆಂಚರಿಗೆ ಆಶ್ರಯ ಕೊಡ್ತಾನೆ, ಅವರಿಂದ ತನ್ನ ಸೈನ್ಯಕ್ಕೆ ತರಬೇತಿಯನ್ನು ಕೊಡ್ತಾನೆ. ಪರಿಣಾಮವಾಗಿ ಬ್ರಿಟಿಷರಿಗೂ ಹಾಗೂ ಟಿಪ್ಪುವಿಗೂ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತರಿಂದ ತೊಂಬತ್ತೆರಡರವರೆಗೆ ನಡೀತದೆ. ಈ ಯುದ್ಧದಲ್ಲಿ ಟಿಪ್ಪು ಸೋತೋಗ್ತಾನೆ. ಶ್ರೀರಂಗಪಟ್ಟಣ ಒಪ್ಪಂದ ಮಾಡ್ಕೋತಾನೆ, ಅತ್ಯಂತ ಅವಮಾನಕಾರಿಯಾದಂಥ ಕರಾರುಗಳಿಗೆ ಒಳಪಡ್ತಾನೆ, ಅರ್ಧ ರಾಜ್ಯ ಬಿಟ್ಟುಕೊಡ್ತಾನೆ, ಮುನ್ನೂರ ಮೂವತ್ತು ಲಕ್ಷ ಪರಿಹಾರ ಕೊಡ್ತಾನೆ, ಇಬ್ಬರು ಮಕ್ಕಳನ್ನು ಒತ್ತೆ ಇಡ್ತಾನೆ. ಆದರೂ ಎದೆಗೊಂದುದಿಲ್ಲ, ಮತ್ತೆ ಯುದ್ಧದ ತಯಾರಿ ಮಾಡ್ಕೋತಾನೆ. ಬೇರೆ ಬೇರೆ ದೇಶಗಳಿಂದ ಆತ ನೆರವನ್ನು ಪಡೆಯೋ ಪ್ರಯತ್ನ ಮಾಡ್ತಾನೆ. ಬಹಳ ಅದ್ಭುತವಾದ ಪ್ರಯತ್ನ ಇದು. ನೆಪೋಲಿಯನನಿಗೆ ರಾಯಭಾರಿಯನ್ನು ಕಳಿಸ್ತಾನೆ, ಫ್ರಾನ್ಸ್ನಿಂದ ಸಹಾಯ ಪಡ್ಕೊಳ್ಳೋ ಪ್ರಯತ್ನ, ಅರೇಬಿಯಾದಿಂದ, ಟರ್ಕಿಯಿಂದ, ಅಫ್ಘಾನಿಸ್ತಾನಗಳಿಂದ ಬೆಂಬಲ ಪಡೆಯೋ ಪ್ರಯತ್ನ ಮಾಡ್ತಾನೆ. ಆದರೆ ಬ್ರಿಟಿಷರು ಈ ಎಲ್ಲ ಪ್ರಯತ್ನಗಳನ್ನು ನಿರರ್ಥಕ ಮಾಡ್ತಾರೆ. ಆಗ ನಮ್ಮ ದೇಶಕ್ಕೆ ಬಂದಂತಹ ಲಾರ್ಡ್ ವೆಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೋ ಅಂತ ಒತ್ತಾಯ ಮಾಡ್ತಾನೆ. ಆದರೆ ಸ್ವಾಭಿಮಾನಿಯಾಗಿದ್ದ ಟಿಪ್ಪು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ಳಲ್ಲ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಆಗತ್ತೆ. ಟಿಪ್ಪು ಯಶಸ್ವಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮುಂದುವರಿಸ್ತಾನೆ. ತನ್ನ ವಿರುದ್ಧ ಎರಗಿದಂತಹ ಬ್ರಿಟಿಷರು, ಹೈದರಾಬಾದಿನ ನಿಜಾಮ ಮತ್ತು ಮರಾಠರ ಸೈ ಸಂಯುಕ್ತ ಸೈನ್ಯವನ್ನು ಧೈರ್ಯದಿಂದ ಎದುರಿಸ್ತಾನೆ. ಆದರೆ ಅಂತಿಮವಾಗಿ ಆತ ಮೇ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಂದು ಯುದ್ಧವನ್ನು ಮಾಡ್ತಾ ಇರುವಾಗಲೇ, ಶ್ರೀರಂಗಪಟ್ಟಣದಲ್ಲಿ ತನ್ನ ಕೋಟೆಯನ್ನು ರಕ್ಷಣೆ ಮಾಡ್ಕೊಳ್ತಾ ಇರುವಾಗಲೇ ಯುದ್ಧ ಭೂಮಿಯಲ್ಲೇ ವೀರಮರಣವನ್ನು ಹೊಂತಾನೆ. ಟಿಪ್ಪು ಧೈರ್ಯ ಧೈರ್ಯವಂತನಾಗಿದ್ದ, ಸ್ವಾಭಿಮಾನಿಯಾಗಿದ್ದ. ಹಾಗೆ ಅವನಿಗೆ ಮೈಸೂರಿನ ಹುಲಿ ಅಂತ ಕರಿತೀವಿ. ಬ್ರಿಟಿಷರ ವಿರುದ್ಧ ನಡೆಸಿದ ಹೋರಾಟದಿಂದ ಟಿಪ್ಪು ಇವತ್ತಿಗೂ ಅಜರಾಮರನಾಗಿದ್ದಾನೆ ಅಂತ ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೈದನೆಯ ಪ್ರಶ್ನೆ, ಸಾಮಾಜಿಕ ಧಾರ್ಮಿಕ ಸುಧಾರಣೆಯಲ್ಲಿ ರಾಜಾರಾಮ್ ಮೋಹನರಾಯರ ಪಾತ್ರ. ರಾಜಾರಾಮ್ ಮೋಹನರಾಯರನ್ನ ಭಾರತೀಯ ಪುನರುಜ್ಜೀವನದ ಪಿತಾಮಹ, ಭಾರತೀಯ ಪುನರುಜ್ಜೀವನದ ಧ್ರುವತಾರೆ ಅಂತ ಕರಿತೀವಿ. ರಾಧಾನಗರದಲ್ಲಿ ಸಾವಿರದ ಏಳುನೂರ ಎಪ್ಪತ್ತೆರಡರಲ್ಲಿ ಜನಿಸ್ತಾರೆ. ತಂದೆ ರಮಾಕಾಂತ್ ರಾಯ್, ತಾಯಿ ತಾರಿಣಿದೇವಿ. ಬಹುಭಾಷಾ ಪಂಡಿತರು, ಬೇರೆ ಬೇರೆ ಭಾಷೆಗಳು ಬರ್ತಿತ್ತು ಇವರಿಗೆ. ಇಂಗ್ಲೀಷು, ಫ್ರೆಂಚು, ಗ್ರೀಕು, ಲಟಿನ್ನು, ಸಂಸ್ಕೃತ, ಹೀಗೆ ಅನೇಕ ಧರ್ಮಗಳ ಬಗ್ಗೆ ತಿಳ್ಕೊಂಡಿದ್ರು. ಹಿಂದೂ ಧರ್ಮ, ಇಸ್ಲಾಂ, ಕ್ರೈಸ್ತ, ಸೂಫಿ ಇವುಗಳ ಬಗ್ಗೆ ಎಲ್ಲ ಗೊತ್ತಿತ್ತು. ಇದು ಅವರ ಜೀವನದ ಒಂದಿಷ್ಟು ಭಾಗಗಳಾದರೆ, ಬಹಳ ಮುಖ್ಯವಾಗಿದ್ದು ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಕಲ್ಕತ್ತಾದಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಬ್ರಹ್ಮ ಸಮಾಜ ಅಂತಂದರೆ ದೇವರ ಏಕತ್ವದಲ್ಲಿ ನಂಬಿಕೆಯನ್ನು ಹೊಂದಿರುವಂತಹ ಒಂದು ಸಂಘ. ಅದು ಮೂರ್ತಿ ಪೂಜೆಯನ್ನು ಖಂಡಿಸ್ತಾ ಇತ್ತು. ಅನೇಕ ವಿಚಾರಗಳು ಬಂದರೆ ಇವರ ಪ್ರಕಾರ ದೇವರು ಒಬ್ಬನೇ, ಪ್ರತಿ ಧರ್ಮದಲ್ಲಿಯೂ ಸತ್ಯವಿದೆ, ಎಲ್ಲ ಧರ್ಮಗಳಲ್ಲಿಯೂ ಸತ್ಯವಿದೆ, ದೇವರು ಒಬ್ಬನೇ. ಮೂರ್ತಿ ಪೂಜೆಗೆ ವಿರೋಧಿಸ್ತಾರೆ. ಸತಿ ಪದ್ಧತಿ, ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಪರ್ದಾ ಪದ್ಧತಿಗಳನ್ನು ವಿರೋಧಿಸಿ ಅವುಗಳ ವಿರುದ್ಧ ಹೋರಾಡ್ತಾರೆ. ಅವುಗಳನ್ನು ಸರಿದಾರಿಗೆ ತರುವ ಪ್ರಯತ್ನ ಮಾಡ್ತಾರೆ. ಅಸ್ಪೃಶ್ಯತೆಯನ್ನು ವಿರೋಧಿಸ್ತಾರೆ. ಮಾದಕ ವಸ್ತುಗಳ ಸೇವನೆಯ ವಿರುದ್ಧ ಅವರು ದೊಡ್ಡ ಹೋರಾಟವನ್ನೇ ಮಾಡ್ತಾರೆ. ಇನ್ನು ಅಂತರ್ಜಾತೀಯ ವಿವಾಹಕ್ಕೆ, ವಿಧವಾ ಪುನರ್ವಿವಾಹಕ್ಕೆ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಇದು ಸಮಾಜ ಸುಧಾರಣೆಯಲ್ಲಿ ಇವರ ಬಹಳ ಪ್ರಮುಖವಾದ ಪಾತ್ರ. ಅದರಲ್ಲಿ ವಿಶೇಷವಾಗಿ ಸತಿ, ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಪರ್ದಾ ಪದ್ಧತಿಗಳಿಗೆ ವಿರೋಧ ವ್ಯಕ್ತಪಡಿಸಿದನ್ನು ಸುಧಾರಿಸುವಲ್ಲಿ ಪ್ರಯತ್ನ ಪಟ್ಟಿದ್ದು, ಅಸ್ಪೃಶ್ಯತೆ, ಮಾದಕ ವಸ್ತುಗಳ ವಿರುದ್ಧ ಹೋರಾಡಿದ್ದು, ಅಂತರ್ಜಾತೀಯ ವಿವಾಹ ಮತ್ತು ವಿಧವಾ ವಿವಾಹ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದು. ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕಲ್ಕತ್ತಾದಲ್ಲಿ ಅವರು ಆಂಗ್ಲ ಮಾಧ್ಯಮ ಶಾಲೆಯನ್ನು ಸ್ಥಾಪಿಸ್ತಾರೆ. ಆ ಆಂಗ್ಲ ಮಾಧ್ಯಮ ಶಾಲೆಯ ಜೊತೆಗೆ ವೇದಾಂತ ಕಾಲೇಜನ್ನು ಸ್ಥಾಪಿಸ್ತಾರೆ. ಅಲ್ಲಿ ಪಾಶ್ಚಾತ್ಯ ವಿಜ್ಞಾನ ಮತ್ತು ಭಾರತೀಯ ಜ್ಞಾನ ಎರಡನ್ನು, ಪಾಶ್ಚಾತ್ಯ ವಿಜ್ಞಾನ, ಭಾರತೀಯ ಜ್ಞಾನ ಎರಡರ ಸಮ್ಮಿಳಿತಗೊಳಿಸ್ತಾರೆ. ಅನೇಕ ಸುದ್ದಿಪತ್ರಿಕೆಗಳು, ನಿಯತಕಾಲಿಕೆಗಳು, ಉಪನ್ಯಾಸಗಳು, ಪ್ರವಾಸಗಳ ಮೂಲಕ ಜನರನ್ನು ತಲುಪುವ ಪ್ರಯತ್ನ ಮಾಡ್ತಾರೆ. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಸತಿ ಪದ್ಧತಿಯನ್ನು ನಿಷೇಧ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಇವರ ಪ್ರಯತ್ನದ ಫಲವಾಗಿ ಲಾರ್ಡ್ ವಿಲಿಯಂ ಬೆಂಟಿಂಕ್ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಸತಿ ಪದ್ಧತಿಯನ್ನು ನಿಷೇಧಿಸ್ತಾನೆ. ಒಂದು ಕೃತಿಯನ್ನು ಕೂಡ ರಚಿಸ್ತಾರೆ ರಾಜಾರಾಮ್ ಮೋಹನ್ ರಾಯರು, ಸಂವಾದ ಕೌಮುದಿ ಅಂತ. ಹೀಗೆ ಭಾರತದಲ್ಲಿ ಆಧುನಿಕ ಯುಗದಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಯನ್ನು ಮೊಟ್ಟ ಮೊದಲ ಬಾರಿಗೆ ಆರಂಭಿಸಿ ಭಾರತೀಯ ಪುನರುಜ್ಜೀವನದ ಪಿತಾಮಹ ಅನ್ನಿಸ್ಕೊಳ್ತಾರೆ ರಾಜಾರಾಮ್ ಮೋಹನ್ ರಾಯರು. ಅಲ್ಲಿಗೆ ಈ ಭಾಗದಲ್ಲಿ ನಾವು ಎಂಟು ಪ್ರಶ್ನೆಗಳನ್ನು ನೋಡಿದೀವಿ. ಇನ್ನು ಒಂದೇ ಒಂದು ಭಾಗದಲ್ಲಿ, ಕೊನೆಯ ಐದನೆಯ ಭಾಗದಲ್ಲಿ ನಾವು ಮಿಕ್ಕುಳಿದಂತಹ ಒಂದು ಎಂಟು ಪ್ರಶ್ನೆಗಳನ್ನು ನೋಡಿದರೆ ಐದು ಮಾರ್ಕ್ಸಿನ ಸಂಪೂರ್ಣ ತಯಾರಿ ಆಗತ್ತೆ. ನೀವು ಆ ಐದು ಭಾಗಗಳನ್ನು ನೋಡ್ಕೊಂಡ್ಬಿಟ್ರೆ ಖಂಡಿತ ನಿಮಗೆ ಐದು ಅಂಕವನ್ನು ನಿರ್ಭೀತಿಯಿಂದ ಅತ್ಯಂತ ಆತ್ಮವಿಶ್ವಾಸದಿಂದ ಬರೆಯೋದಕ್ಕೆ ಸಾಧ್ಯ ಆಗಿದೆ, ಸಾಧ್ಯ ಆಗೇ ಆಗತ್ತೆ. ಈ ದಿಶೆಯಲ್ಲಿ ಎಲ್ಲ ಪ್ರಯತ್ನ ಮಾಡಿ ಈ ಥರ ಶಾರ್ಟ್ ನೋಟ್ಸ್ ಮಾಡಿಕೊಂಡ್ರೆ ಕೊನೆಯ ಕ್ಷಣದಲ್ಲಿ ಓದೋದಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳ್ತಾ ನಾವು ನಾಲ್ಕನೆಯ ಭಾಗವನ್ನು ಮುಗಿಸೋಣ. ಮತ್ತು ಅತ್ಯಂತ ಶೀಘ್ರಗತಿಯಲ್ಲಿ ನೀವೆಲ್ಲ ಇಚ್ಛೆ ಪಡ್ತಾ ಇದ್ದೀರಾ, ಬೇಗ ಬೇಗನೆ ಇವುಗಳನ್ನು ಮುಗಿಸಬೇಕು. ಯಾಕೆಂದರೆ ಮಾರ್ಚ್ ಏಳನೇ ತಾರೀಕಿಗೆ ನಿಮಗೆ ಹಿಸ್ಟ್ರಿ ಪರೀಕ್ಷೆ ಇದೆ. ಅದಕ್ಕೋಸ್ಕರ ಅತ್ಯಂತ ಶೀಘ್ರಗತಿಯಲ್ಲಿ ನಾವು ಕೊನೆಯ ಭಾಗವನ್ನು, ಐದನೆಯ ಭಾಗವನ್ನು ಆರಂಭಿಸೋಣ. ನಿಮ್ಮ ಇಚ್ಛೆಯಂತೆ ಎರಡು ಅಂಕದ ಪ್ರಶ್ನೆಗಳು ಮತ್ತು ಹತ್ತು ಅಂಕದ ಪ್ರಶ್ನೆಗಳ ಕಡೆಗೆ ಕೂಡ ಇನ್ನೆರಡು ಭಾಗಗಳಲ್ಲಿ ಗಮನ ಕೊಡೋಣ. ಚೆನ್ನಾಗಿ ತಯಾರಿ ಮಾಡಿ, ಎಲ್ಲ ವಿಷಯಗಳ ಬಗ್ಗೆ ಕೂಡ ತಯಾರಿ ಮಾಡಿ ಅಂತ ಹೇಳ್ತಾ ನಾವು ಈ ಭಾಗವನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.